ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ದೆಹಲಿ ಮಂಜು. ಮಂಜು, ಏನೆಲ್ಲ ಅಪ್ಡೇಟ್ಸ್ ಇಲ್ಲಿವರೆಗೆ ಸಿಗ್ತಾ ಇದೆ?
ಭಾವನಾ, ಕಳೆದ ರಾತ್ರಿ ಏಕಾಏಕಿ ನುಗ್ಗಿದಂತ ಅಪರಿಚಿತರು, ಅವ್ರನ್ನ ಕಳ್ಳರು ಅಂತಾನೆ, ಇನ್ನೇನು ಅಪರಿಚಿತರು ಮನೆಗೆ ನುಗ್ಗಿದ ಮೇಲೆ ಕಳ್ಳರು ಅಂತಾನೆ ಟ್ರೀಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಕಳ್ಳತನಕ್ಕೂ ಕೂಡ ಯತ್ನ ಮಾಡಿದ್ದಾರೆ. ಹಾಗಾಗಿ ನೋಡಿದಂತ ಮೇಡ್ ಸರ್ವೆಂಟ್ ಜೊತೆಗೆ ಯಾರು ಏನು ಅನ್ನುವಂಥದ್ದು ಪ್ರಶ್ನೆ ಶುರುವಾಗಿದೆ. ಆಗ ಒಂದಷ್ಟು ಗಲಾಟೆ ಆಗಿದೆ. ಆಗ ಹೊರಗಡೆ ಬಂದಂತ ಸೈಫ್ ಅಲಿ ಖಾನ್ ಏನೋ ನಡೀತಾ ಇದೆ ಅಂತ ಹೇಳಿ ಶಬ್ದಕ್ಕೆ ಹೊರಗಡೆ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಇದ್ದಂತ ಅವ್ರು ಯಾರು ಕಳ್ಳರು ಬಂದಿದ್ರು, ಅವರು ಚಾಕುವಿನಿಂದ ಇರಿ ಅಂತದ್ದು ಆಗಿದೆ. ಈ ತನಕ ಪೊಲೀಸರ ಮಾಹಿತಿ ಪ್ರಕಾರ 3 ರಿಂದ 5 ಬಾರಿ ಈ ರೀತಿ ಇರಿತ ಆಗಿದೆ ಅನ್ನುವಂಥದ್ದು ಮಾಹಿತಿಯಿಂದ ಪೊಲೀಸರಿಂದ ಗೊತ್ತಾಗ್ತಾ ಇರುವಂತದ್ದು. ಅವ್ರ ಜೊತೆಗೆ ಅವರು ಆರೋಗ್ಯವಾಗಿದ್ದಾರೆ, ಅವ್ರಿಗೆ ಚಿಕಿತ್ಸೆ ಪಡಿತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಯಾರು ಬಂದಿದ್ದಾರೆ ಅನ್ನುವಂಥದ್ದು ತಪಾಸಣೆ ಮಾಡುವಂತ ಕೆಲಸ ಆಗ್ತಾ ಇದೆ. ಜೊತೆಗೆ CCTV, ಮನೆಯ CCTVಯನ್ನು ಕೂಡ ಪರಿಶೀಲನೆ ಮಾಡ್ಲಾಗ್ತಾ ಇದೆ. ಈ ಕಳ್ಳತನಕ್ಕೆ ಯತ್ನಿಸುವವರಂತ ಗ್ಯಾಂಗಿನಿಂದ ಈ ತರ ಕೃತ್ಯ ಆಗಿರಬಹುದು ಅನ್ನುವಂಥ ಶಂಕೆ ನಮಗೂ ಕೂಡ ಇದೆ. ಸೊ ಇದೇ ಹಿನ್ನೆಲೆಯಲ್ಲಿ ನಾವು ನಮ್ಮ ತನಿಖಾ ತಂಡಗಳನ್ನು ರಚಿಸಿ ಆಲ್ರೆಡಿ ಫೀಲ್ಡ್ ಅಲ್ಲಿ ಇದ್ದಾರೆ, ನಾವು ಇದನ್ನ ಭೇದಿಸ್ತೇವೆ ಅನ್ನುವಂತ ಮಾತನ್ನು ಕೂಡ ಪೊಲೀಸರು ಹೇಳ್ತಾ ಇದ್ದಾರೆ. ಭಾವನಾ,
ಇದರ ಜೊತೆಗೆ ಈಗಿನ ಅಪ್ಡೇಟ್ಸ್ಗಳನ್ನ ನೋಡ್ತಾ ಇದ್ದೆ. ಕರೀನಾ ಕಪೂರ್ ಈ ಸಂದರ್ಭದಲ್ಲಿ ಮನೆಯಲ್ಲಿ ಇರಲಿಲ್ಲ, ಅಂದ್ರೆ ಸ್ನೇಹಿತೆಯರ ಜೊತೆ ಒಂದು ನೈಟ್ ಔಟ್ಗೆ ಹೋಗಿದ್ರು ಅನ್ನೋದು ತಿಳಿದು ಬರ್ತಾ ಇರೋ ವಿಷಯ. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ?
ಅದ್ರ ಬಗ್ಗೆ ಇನ್ನೂ ಅಧಿಕೃತವಾಗಿ ಮಾಹಿತಿ ಬೇಕಾಗಿದೆ. ಯಾಕೆ ಜೊತೆಗೆ ಇನ್ನೊಂದೇನು ಅಂತ ಅಂದ್ರೆ, ಅವರ ಮಗ ಕೂಡ ಎಲ್ಲರೂ ಸೇಫ್ ಅನ್ನುವಂತ ಮಾಹಿತಿ ಮೊದಲು ತನಕ ಈ ತನಕ ಇತ್ತು. ಆದ್ರೆ ಈಗ ಸಿಗ್ತಾ ಇರುವಂತ ಮಾಹಿತಿ ಪ್ರಕಾರ ಅವ್ರ ಮನೆಯಲ್ಲೇ ಇರ್ಲಿಲ್ಲ, ಬೇರೆ ಒಂದು ಕಾರ್ಯಕ್ರಮದ ಇದು ಮೇಲೆ ಹೊರಗಡೆ ಹೋಗಿದ್ರು ಅನ್ನುವಂತ ಮಾಹಿತಿ ಇದೆ. ಸೊ ಅದು ಇನ್ನೂ ಕೂಡ ಅವರ ಕುಟುಂಬ ಸದಸ್ಯರಿಂದ ಖಚಿತವಾಗಬೇಕಾಗಿದೆ. ಜೊತೆಗೆ ಪೊಲೀಸರು ಕೂಡ ಇದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ.
ಅಂದ್ರೆ ಬರೀ ಸೈಫ್ ಅಲಿ ಖಾನ್ ಮಾತ್ರ ಇದ್ರು ಹಾಗಾದ್ರೆ ಮನೆಯಲ್ಲಿ ಆ ಟೈಮಲ್ಲಿ?
ಸೊ ಅಲ್ಲಿ ಅವರ ಕುಟುಂಬ ಸದಸ್ಯರು ಇನ್ನ ಅವ್ರು ಬೇರೆಯವರು ಕೂಡ ಇದ್ರು ಅಂತ ಹೇಳ್ತಾ ಇದಾರೆ. ಬಟ್ ಅಲ್ಲಿ ಗಲಾಟೆ ನಡೆದಂತ ಸಂದರ್ಭದಲ್ಲಿ ಅಂದ್ರೆ ಜೋರಾಗಿ ಮಾತಿನ ಚಕಮಕಿ ಶುರುವಾಗಿದೆ. ಯಾರೋ ಅಪರಿಚಿತರು ಬಂದಾಗ ಮೇಡ್ ಅಲ್ಲಿದ್ದಂತ ಮೇಡ್ ಸರ್ವೆಂಟು ಮತ್ತೆ ಇತರರ ನಡುವೆ ಆಗ ಹೊರಗಡೆ ಬಂದಿದ್ದಾರೆ ಸೈಫ್ ಅಲಿ ಖಾನ್. ಸೊ ಆ ಸಂದರ್ಭದಲ್ಲಿ ಚಾಕು ಇರಿತ ಆಗಿರುವಂತದ್ದು. ಅದಾದ ಬಳಿಕ ಅವರಿಗೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈಗ ಎಲ್ಲರೂ ಕೂಡ ಆಸ್ಪತ್ರೆಗೆ ಬರುವಂತದ್ದು, ಆರೋಗ್ಯ ವಿಚಾರಿಸುವಂತ ಕೆಲಸವೂ ಕೂಡ ಅವರ ಕುಟುಂಬ ಸದಸ್ಯರಿಂದ ಆಗ್ತಾ ಇದೆ. ಮತ್ತೆ ವೈದ್ಯರು ಕೂಡ ಸೇಫ್ ಅನ್ನುವಂಥದ್ದು ಹೇಳಿದ್ದಾರೆ. ಒಂದು ಚಾಕು ಇರಿತ ಆಗಿದೆ, 3 ರಿಂದ 5 ಕಡೆ 5 ಬಾರಿ ಆಗಿರ್ಬೋದು ಅನ್ನುವಂಥದ್ದು ಹೇಳ್ತಾ ಇರೋದು. ಬಟ್ ಮೂರು ಕಡೆ ಆಗಿರೋದ್ರ ಬಗ್ಗೆ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಪ್ಯಾಚಸ್, ಒಂದು ಸ್ಕ್ರಾಚಸ್ ಎಲ್ಲ ಆಗಿದೆ. ಮೂರು ಬಾರಿ ಸ್ಕ್ರಾಚಸ್ ಆಗಿದೆ. ಒಂದು ಕಡೆ ಮಾತ್ರ ಒಂದೆರಡು ಬಾರಿ ಜಾಸ್ತಿ ಇರಿತ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಮೇಲ್ನೋಟಕ್ಕೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಕೂಡ ಹೆಲ್ತ್ ಬುಲೆಟಿನ್ ರಿಲೀಸ್ ಆಗ್ಬೇಕಾಗಿದೆ. ಮತ್ತೆ ಅವ್ರ ಕುಟುಂಬ ಸದಸ್ಯರು ಕೂಡ ಮಾತನಾಡಬೇಕಾಗಿದೆ, ಯಾರಿದ್ರು ಯಾರಿರ್ಲಿಲ್ಲ ಅನ್ನುವಂಥದ್ದು. ಪೊಲೀಸರು ಕೂಡ ಇದಕ್ಕೋಸ್ಕರ ವೈಟಿಂಗ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗಿದ್ರು ಅಥವಾ ಏನಾದ್ರೂ ಇದ್ರ ಹಿಂದೆ ಇದೆಯಾ, ಏನ್ ಕತೆ ಅನ್ನುವಂಥದ್ದು ಎಲ್ಲವೂ ಕೂಡ ತನಿಖೆಯಿಂದ ಗೊತ್ತಾಗುತ್ತೆ ಅನ್ನುವಂಥದ್ದು ಪೊಲೀಸರು ಹೇಳ್ತಾ ಇರುವಂತದ್ದು. ಭಾವನಾ.
ಎಸ್ ಮಂಜು, ವಾಪಸ್ ಬರ್ತೀನಿ.
ಸೈಫ್ ಕುತ್ತಿಗೆಯಲ್ಲೇ ಚಾಕುವಿನ ತುಂಡು ಉಳಿದಿದೆ ಅನ್ನೋದು ಬಂದಿರೋ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.